ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ಧಣಿಗಳ ಬೆಳ್ಳಿ ಲೋಟ ಎನ್ನುವಂತಹ ಗದ್ಯ ಭಾಗದ ಮೇಲೆ ಕೆಲವೊಂದಷ್ಟು ಹಾಟ್ಸ್ ಪ್ರಶ್ನೆಗಳನ್ನು ಕುರಿತು ಚರ್ಚೆ ಮಾಡ್ತಾ ಇದ್ದೀನಿ. ಇಲ್ಲಿ ತಾವು ಗಮನಿಸ್ಬೋದು, ಭಾಗ 1 ಅಂತೇಳಿ ನಾನು ಹೇಳಿದ್ದೀನಿ. ಅಂತಂದರೆ ಈ ಒಂದು ಗದ್ಯ ಭಾಗದ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳು ಇರೋದ್ರಿಂದ ನಾನು ಎರಡು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಈ ಭಾಗ 1ರಲ್ಲಿ ಕೆಲವೊಂದಷ್ಟು ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತೀನಿ. ಆಮೇಲೆ ಭಾಗ 2 ಅಂತ ಬರ್ತದೆ, ಅಲ್ಲಿಯೂ ಕೂಡ ಕೆಲವೊಂದಷ್ಟು ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಇದ್ದೀನಿ. ತಾವು ಎರಡೂ ವಿಡಿಯೋಗಳನ್ನು ಗಮನಿಸಬೇಕು. ಇಲ್ಲಿ ಒಂದನೇ ಪ್ರಶ್ನೆಯನ್ನು ತಾವು ಗಮನಿಸಬೇಕು. ಇಲ್ಲಿ ನೋಡಿ, ಇಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ನೋಡಿ. ಊದು ದಾಸಯ್ಯ ನನ್ನ ಬಾಲಕ್ಕೆ ಇನ್ನಷ್ಟು ಶಂಕ ಅನ್ನುವಂಥ ಈ ಒಂದು ಸಾಲನ್ನು ಕೊಟ್ಟು, ಈ ಮಾತಿನನ್ವಯ ಹೊಳೆಯು ಚಿನ್ನಮ್ಮನ ಕುರಿತು ತಾಳಿರುವ ಭಾವ ಯಾವುದು ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ತಮಗೆ ಗದ್ಯ ಭಾಗದ ಒಂದನೇ ಪ್ಯಾರಾದಲ್ಲಿ ಬರ್ತಕ್ಕಂತಹ ಈ ಒಂದು ಸಾಲು, ಹೌದಾ? ಅಂದರೆ ಚಿನ್ನಮ್ಮ ಹೊಳೆಯನ್ನು ಬೈತಾ ಇರ್ತಾಳೆ. ಆ ಒಂದು ಹೊಳೆಯ ದಂಡೆ ಮೇಲೆ ಕೂತ್ಕೊಂಡು ಪಾತ್ರೆಗಳನ್ನು ತಿಕ್ಕುವಂಥ ಸಮಯದಲ್ಲಿ ಹೊಳೆಯನ್ನು ಬೈತಾ ಇರ್ತಾಳೆ. ಆ ಒಂದು ಹೊಳೆಯನ್ನು ಬೈಯುವಂಥ ಸಮಯದಲ್ಲಿ ಆ ಹೊಳೆ ಇವಳ ಬಗ್ಗೆ ತಲೆಯನ್ನು ಕೆಡಿಸಿಕೊಳ್ಳದೆ ಆ ಒಂದು ಹೊಳೆ ಅದು ಮತ್ತಷ್ಟು ಮತ್ತಷ್ಟು ಕಸ ಕಡ್ಡಿಗಳನ್ನು, ಹೌದಾ, ಇನ್ನೆಲ್ಲ ವಸ್ತುಗಳನ್ನು ಅದು ಹೊತ್ತುಕೊಂಡು ತನ್ನ ಪಾಡಿಗೆ ತಾನು ಹೋಗ್ತಾ ಇತ್ತು, ಹೌದಾ? ಅದು ಇವಳ ಬಗ್ಗೆ ತಲೆ ಕೆಡಿಸ್ಕೊತಿರ್ಲಿಲ್ಲ ಅನ್ನುವಂತಹ ಒಂದು ಈ ಒಂದು ಅರ್ಥವನ್ನು ಇಲ್ಲಿ ಲೇಖಕಿಯರು ಈ ಒಂದು ಮಾತನ್ನು ಹೇಳ್ತಾರೆ, ಹೌದಾ? ಇದರಲ್ಲಿ ಇರುವಂಥ ಈ ಮಾತಿನ ಅನ್ವಯ ಹೊಳೆಯು ಚಿನ್ನಮ್ಮನ ಕುರಿತ ತಾಳಿರುವ ಭಾವ ಯಾವುದು? ಈ ಚಿನ್ನಮ್ಮ ಬೈತಾ ಇದ್ದರೂ ಕೂಡ ಆ ಒಂದು ಹೊಳೆಗೆ ಇವಳ ಬಗ್ಗೆ ಇರುವಂಥ ಭಾವನೆ ಏನು ಅನ್ನೋದ್ರ ಕುರಿತು ಇಲ್ಲಿ ಹೇಳಿದ್ದಾರೆ ನೋಡಿ. ಇಲ್ಲಿ ನಾಲ್ಕು ತಮಗೆ ಉತ್ತರಗಳನ್ನು ಕೊಟ್ಟಿದ್ದಾರೆ, ಹೌದಾ? ಆ ಹೊಳೆಗೆ ಇರ್ತಕ್ಕಂಥ ಭಾವ, ಒಂದನೇದ್ದು ಹೊಟ್ಟೆ ಕಿಚ್ಚು, ಎರಡನೇದು ಆಕ್ರೋಶ, ಮೂರನೇದು ಸಂತೋಷ, ನಾಲ್ಕನೇದು ತಾತ್ಸಾರ, ಹೌದಾ? ಇಲ್ಲಿ ಹೊಳೆಗೆ ಹೊಟ್ಟೆ ಕಿಚ್ಚು ಅನ್ನುವಂಥದ್ದು ಇಲ್ಲವೇ ಇಲ್ಲ. ಆಮೇಲೆ ಆಕ್ರೋಶ ಅನ್ನೋದು ಕೂಡ ಇಲ್ಲ. ಆಮೇಲೆ ಇಲ್ಲಿ ಸಂತೋಷ ಅನ್ನೋದು ಕೂಡ ಇಲ್ಲ, ಹೌದಾ? ಇಲ್ಲಿ ಈ ಒಂದು ಅರ್ಥವನ್ನು ಹೇಳೋದಾದರೆ ಇಲ್ಲಿ ನಿಜವಾಗಿರ್ತಕ್ಕಂಥ ಉತ್ತರ ಯಾವುದು ಅಂದರೆ ತಾತ್ಸಾರ ಅನ್ನುವಂಥ ಅರ್ಥವನ್ನು ನಾವಿಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಅಂತ ನಾವು ತಿಳ್ಕೊಬೇಕು. ಅಂದರೆ ತಾತ್ಸಾರ ಅಂತಂದರೆ ಏನು? ಕೆಲವರು ಜನ ಅಂತಿರ್ತಾರೆ ಆಕ್ರೋಶ ಆಗ್ಬೋದೇನು ಸರ ಅಂತೇಳಿ. ಅದಾಗೋದಿಲ್ಲ. ತಾತ್ಸಾರ ಅಂತಂದರೆ ಏನು ಗೊತ್ತಾ? ಕಡೆಗಣಿಸುವಿಕೆ ಅಥವಾ ತಲೆ ಕೆಡಿಸಿಕೊಳ್ಳದೇ ಇರುವಂತಹ ತಲೆ ಕೆಡಿಸಿಕೊಳ್ಳದೇ ಇರುವಂತಹ ಒಂದು ಭಾವನೆ, ಹೌದಾ? ಈ ತಾತ್ಸಾರ ಅನ್ನುವಂಥ ಶಬ್ದ ಏನು ಅರ್ಥವನ್ನು ಸೂಚಿಸ್ತೈತಿ ಅಂತಂದರೆ, ಇಲ್ಲಿ ತಲೆ ಕೆಡಿಸಿಕೊಳ್ಳದೇ ಇರುವುದು ಅಥವಾ ಕಡೆಗಣಿಸುವುದು. ಅಂದರೆ ಇಲ್ಲಿ ಆ ಚಿನ್ನಮ್ಮ ಎಷ್ಟೇ ಹೊಳೆಯನ್ನು ಬೈತಾ ಇದ್ದರೂ ಕೂಡ ಆ ಹೊಳೆ ಯಾವತ್ತೂ ಕೂಡ ಇವಳ ಬೈಗಳಿಗೆ ತಲೆ ಕೆಡಿಸಿಕೊಳ್ಳದೆ ಅದು ತನ್ನ ಪಾಡಿಗೆ ತಾನು ಹೋಗ್ತಾ ಇತ್ತು. ಈ ಒಂದು ಶಬ್ದದ ಅರ್ಥ ತಮಗೆ ಗೊತ್ತಾದರೆ ಮಾತ್ರ ಇಲ್ಲಿ ಈ ಒಂದು ಪ್ರಶ್ನೆಯ ಒಂದು ಉತ್ತರ ನಿಮಗೆ ಸಿಗ್ತದೆ, ಇಲ್ಲಾಂದ್ರೆ ಸಿಗೋದಿಲ್ಲ, ಹೌದಾ? ತಾತ್ಸಾರ ಅಂತಂದರೆ ತಲೆ ಕೆಡಿಸಿಕೊಳ್ಳದೇ ಇರುವುದು, ಹೌದಾ, ಅನ್ನುವಂಥ ಅರ್ಥವನ್ನು ಅದು ಹೇಳ್ತದೆ. ಆಮೇಲೆ ಕಡೆಗಣಿಸುವಂತೂ ಕೂಡ ಅಥವಾ ಗಮನ ಹರಿಸದೇ ಇರತಕ್ಕಂಥ ಅರ್ಥವನ್ನು ಕೂಡ ಅದು ಹೇಳ್ತದೆ. ಅದಕ್ಕೋಸ್ಕರವಾಗಿ ನೀವು ನಾಲ್ಕನೇ ಆನ್ಸರನ್ನು ಇಲ್ಲಿ ಹಾಕಬೇಕು. ಆಮೇಲೆ ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆಯನ್ನು ತಾವು ಗಮನಿಸಬೇಕು. ಎರಡನೇದು ಇಲ್ಲಿ ನೋಡಿ, ತಾನು ಹರಿದು ಬರುವಾಗಲೆಲ್ಲ ತನ್ನ ಸೆರಗಂಚಿನಲ್ಲಿರುವ ತೋಟಗಳಿಂದ ಆಗಾಗ್ಗೆ ಅಷ್ಟಿಷ್ಟು ತೆಂಗಿನಕಾಯಿ ಸೌದೆ ಕಟ್ಟಿಗೆಗಳನ್ನು ತಂದು ಕುದುಪನ ದಿಟ್ಟಿಗೆ, ದಿಟ್ಟಿ ಅಂದರೆ ದೃಷ್ಟಿ, ಅವನ್ನೆಲ್ಲ ಬೀಳಿಸುತ್ತಿಲ್ಲವೇ? ಈ ಒಂದು ಹೇಳಿಕೆಯನ್ನು ಕೊಟ್ಟು ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ ನೋಡಿ. ಧನಿಗಳ ಬೆಳ್ಳಿ ಲೋಟದ ಈ ಸಾಲುಗಳು ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತದೆ ಅಂತೇಳಿ, ಹೌದಾ? ಇಲ್ಲಿ ನಾಲ್ಕು ಉತ್ತರವನ್ನು ಕೊಟ್ಟಿದ್ದಾರೆ. ಚಿನ್ನಮ್ಮನ ಬೈಗುಳದಿಂದ ಹೊಳೆ ತಪ್ಪಿಸಿಕೊಳ್ಳಲು, ಗುಡ್ಡ ಹೊಳೆಯಲ್ಲಿ ಈಜಿ ಖುಷಿ ಪಡಲೆಂದು, ಮೂರನೇದು ಕುದುಪನ ಕುಟುಂಬದ ಬಗ್ಗೆ ಹೊಳೆಗೆ ಇದ್ದ ಕಾಳಜಿ, ನಾಲ್ಕನೇದು ವೆಂಕಪ್ಪಯ್ಯನ ಕುಟುಂಬದ ಬಗ್ಗೆ ಹೊಳೆಗೆ ಇದ್ದ ಕಾಳಜಿ. ಇಲ್ಲಿ ಗದ್ಯ ಭಾಗವನ್ನು ಹೇಳುವಂಥ ಸಮಯದಲ್ಲಿ ಲೇಖಕಿಯರು ಒಂದು ಮಾತನ್ನು ಹೇಳಿದ್ದಾರೆ, ತಮಗೆ ಗೊತ್ತಿರಬೇಕು. ಇಲ್ಲಿ ಹೊಳೆನೂ ಕೂಡ ಒಂದು ಪಾತ್ರವಾಗಿ ಪರಿಣಮಿಸ್ತೈತಿ, ಇಲ್ಲಿ ಹೊಳೆನೂ ಕೂಡ ಒಂದು ಪಾತ್ರವಾಗಿ ಮನುಷ್ಯರಂತೆ ಕೂಡ ಅದು ಒಂದು ಪಾತ್ರ ಆಗ್ತೈತಿ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಅದಕ್ಕೆ ಇಲ್ಲಿ ಚಿನ್ನಮ್ಮ ಎಷ್ಟೇ ಹೊಳೆಯನ್ನು ಬೈದರೂ ಕೂಡ ಆ ಒಂದು ಹೊಳೆ ಆ ಒಂದು ಚಿನ್ನಮ್ಮನ ಗಂಡನಾಗಿರ್ತಕ್ಕಂಥ ಕುದುಪ ಅಂದರೆ ಅವರ ಸಂಸಾರಕ್ಕೆ ಅದು ನೋಡ್ರಿ, ಇಲ್ಲಿ ತಾನು ಹರಿದು ಬರುವಾಗಲೆಲ್ಲ ತನ್ನ ಸೆರಗಂಚಲ್ಲಿರುವ ತೋಟಗಳಿಂದ ಆಗಾಗ್ಗೆ ಅಷ್ಟಿಟ್ಟು ತೆಂಗಿನಕಾಯಿ ಸೌದೆ ಕಟ್ಟಿಗೆಗಳನ್ನು ತಂದು ಕುದುಪನ ದಿಟ್ಟಿಗೆ ಅವನ್ನೆಲ್ಲ ಬೀಳಿಸುತ್ತಿಲ್ಲವೇ. ಅಂದರೆ ಈ ಒಂದು ಅರ್ಥ ಏನು ಅಂತಂದರೆ, ಹೊಳೆ ಚಿನ್ನಮ್ಮನ ಸಂಸಾರ ಅಥವಾ ಕುದುಪನ ಒಂದು ಸಂಸಾರದ ಬಗ್ಗೆ ಅದು ಕಾಳಜಿಯನ್ನು ಇಟ್ಕೊಂಡೈತಿ. ಯಾಕಂತಂದರೆ ಅದು ನೀರಿನಲ್ಲಿ ಎಷ್ಟೋ ಕೆಲವೊಂದಷ್ಟು ಮನೆಗೆ ಬಳಕೆಯಾಗ್ತಕ್ಕಂಥ ವಸ್ತುಗಳನ್ನು ತಂದು ಅದು ಕುದುಪನ ದೃಷ್ಟಿಗೆ ಬೀಳುವಂತೆ, ಅಂದ್ರೆ ತಗೊಳ್ಳಿ ಅನ್ನುವಂಥ ರೀತಿಯೊಳಗೆ ಅದು ಚೆಲ್ತದೆ. ಅದಕ್ಕೋಸ್ಕರವಾಗಿ ಅದು ಕೂಡ ಒಂದು ಭಾವನಾತ್ಮಕ ಅಥವಾ ಅದು ಕೂಡ ಒಂದು ಅವನನ್ನು ಅರ್ಥ ಮಾಡಿಕೊಳ್ತದ ಅನ್ನುವಂಥ ಒಂದು ವಿಚಾರವನ್ನು ಇಲ್ಲಿ ಹೇಳಲಾಗಿದೆ. ಅದಕ್ಕೋಸ್ಕರವಾಗಿ ಇಲ್ಲಿ ಉತ್ತರ ನೋಡಿ, ಚಿನ್ನಮ್ಮನ ಬೈಗುಳದಿಂದ ಹೊಳೆ ತಪ್ಪಿಸಿಕೊಳ್ಳಲು ಇದು ಕೂಡ ಅರ್ಥ ಆಗೋದಿಲ್ಲ. ಗುಡ್ಡ ಹೊಳೆಯಲ್ಲಿ ಈಜಿ ಖುಷಿ ಪಡಲೆಂದು ಇದು ಕೂಡ ಸರಿಯಾದ ಉತ್ತರ ಅಲ್ಲ. ಕುದುಪನ ಕುಟುಂಬದ ಬಗ್ಗೆ ಹೊಳೆಗೆ ಇದ್ದ ಕಾಳಜಿ, ಇದು ನಿಜವಾಗಿರ್ತಕ್ಕಂಥ ಆನ್ಸರ. ಹೌದಾ? ಉತ್ತರ ಇದು ಕುದುಪನ ಕುಟುಂಬದ ಬಗ್ಗೆ ಹೊಳೆಗೆ ಇದ್ದ ಕಾಳಜಿ. ಅದಕ್ಕೋಸ್ಕರ ಕಾಳಜಿ ಇದ್ದ ತಕ್ಷಣ ಅದೇನು ಮಾಡ್ತೈತಿ ಅಂದ್ರೆ ಆಗಾಗ್ಗೆ ಅಷ್ಟಿಟ್ಟು ತೆಂಗಿನಕಾಯಿ ಸೌದೆ ಕಟ್ಟಿಗೆಗಳನ್ನು ತಂದು ಕುದುಪಣ್ಣ ದಿಟ್ಟಿಗೆ ಅವನ್ನೆಲ್ಲ ಬಿಡಿಸುತ್ತಿಲ್ಲವೇ, ಇದೆಲ್ಲ ತಂದು ಅದು ಕೊಡ್ತೈತಿ ಅಂತೇಳಿ. ಅದಕ್ಕೆ ಇಲ್ಲಿ ವೆಂಕಪ್ಪಯ್ಯನ ಮೇಲಂತೆ ಕುಟುಂಬದ ಬಗ್ಗೆ ಹೊಳೆಗೆ ಇದ್ದ ಕಾಳಜಿ ಇದಂತೂ ಕೂಡ ಅಲ್ವೇ ಅಲ್ಲ. ಹೌದಾ? ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಬಂದಾಗ ತಾವು ಏನು ಮಾಡಬೇಕು ಅಂದ್ರೆ ಇಲ್ಲಿ ಆಪ್ಷನ್ಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ನೀವು ಉತ್ತರವನ್ನು ಹಾಕಬೇಕು. ಹೌದಾ? ಇನ್ನು ತಮಗೆ ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆಯನ್ನು ತಾವು ಗಮನಿಸ್ಬೋದು. ಇಲ್ಲಿ ನೋಡಿ, ಇದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ, ದಯವಿಟ್ಟು ವಿದ್ಯಾರ್ಥಿಗಳು ಸೂಕ್ಷ್ಮ ಗಮನಿಸಬೇಕು. ಇದನ್ನು ಭಾಳ ಸರಿ ಕೇಳಿದ್ದಾರೆ. ಈ ಎಲ್ಲವೂ ಹುಲು ಮಾನವ ವೆಂಕಪ್ಪಯ್ಯ ಸುತ್ತಲ ನಾಲ್ಕೂರಲ್ಲಿರುವ ಯಾವನೇ ಶಾಣಭೋಗ ಉಗ್ರಾಣಿಯನ್ನಾದರೂ ಕರೆತಂದು ನನ್ನೆದುರು ಸರಪಳಿ ಇಳಿಸು. ಹೌದಾ? ಈ ಒಂದು ಸಾಲನ್ನು ಕೊಟ್ಟು ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ ನೋಡಿ. ದನಿಗಳ ಬೆಳ್ಳಿ ಲೋಟದ ಗದ್ಯದ ಈ ಸಾಲುಗಳು ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತದೆ? ಹೌದಾ? ಇಲ್ಲಿ ನಾಲ್ಕು ಉತ್ತರವನ್ನು ಕೊಟ್ಟಿದ್ದಾರೆ ನೋಡಿ. ವೆಂಕಪ್ಪಯ್ಯನವರ ನಿಸ್ವಾರ್ಥ, ಹೊಳೆಗೆ ವೆಂಕಪ್ಪಯ್ಯನ ಮೇಲಿನ ಪ್ರೀತಿ, ಪ್ರಕೃತಿಯ ಮೇಲಿನ ಮನುಷ್ಯನ ದಬ್ಬಾಳಿಕೆ, ಪ್ರಕೃತಿಯ ಮೇಲಿನ ಮಾನವ ಪ್ರೀತಿ. ಇಲ್ಲಿ ಹೊಳೆ ಈ ಒಂದು ಮಾತನ್ನು ಹೇಳ್ತತಿ ಅಂತೇಳಿ ಲೇಖಕಿಯರು ಹೇಳಿದ್ದಾರೆ. ಹೌದಾ? ಹೊಳೆ ಈ ಮಾತನ್ನು ವೆಂಕಪ್ಪಯ್ಯನವರಿಗೆ ಹೇಳಬಹುದು ಅಥವಾ ಹೇಳುತ್ತದೆ ಅಥವಾ ಹೇಳುತ್ತಿತ್ತು ಅನ್ನೋದು. ಇಲ್ಲಿ ಹೊಳೆ ಹೆಂಗೆ ಹೇಳ್ತದ್ರಿ, ಅದು ನಿರ್ಜೀವ ವಸ್ತು ಅಂತ ತಾವು ಅನ್ಕೋಬಾರ್ದು. ಯಾಕಂತಂದರೆ ಇಲ್ಲಿ ಅವರು ಹೇಳಿಬಿಟ್ಟಿದ್ದಾರೆ, ಹೊಳೆನೂ ಕೂಡ ಒಂದು ಪಾತ್ರವಾಗಿ ಬರ್ತದೆ. ಅದು ಅಂದರೆ ಪರೋಕ್ಷವಾಗಿ ಕೂಡ ಅದು ಇನ್ನೊಬ್ಬರಿಗೆ ತನ್ನ ಒಂದು ಕ್ರಿಯೆಯ ಮೂಲಕ ತನ್ನ ಒಂದು ಭಾವನೆಯನ್ನು ತೋರಿಸ್ತದೆ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಇಲ್ಲಿ ಎಲ್ಲವೋ ಹುಲು ಮಾನವ ವೆಂಕಪ್ಪಯ್ಯ ಸುತ್ತಲ ನಾಲ್ಕೂರಲ್ಲಿರುವ ಯಾವನೇ ಶಾನುಭೋಗ ಉಗ್ರಾಣಿಯನ್ನಾದರೂ ಕರೆತಂದು ನನ್ನೆದುರು ಸರಪಳಿ ಇಳಿಸು. ತಮಗೆ ಈ ಒಂದು ಗದ್ಯ ಭಾಗವನ್ನು ಹೇಳುವಾಗ ತಮಗೆ ಅರ್ಥ ಆಗಿರ್ತದೆ. ಅವನು ಪ್ರತಿ ವರ್ಷ ಏನು ಮಾಡ್ತಿರ್ತಾನೋ ಅಂತಂದರೆ, ಬೇಸಿಗೆ ಸಮಯ ಬಂದಾಗ ಅವನು ಆ ಒಂದು ಹೊಳೆಯನ್ನು ಸ್ವಲ್ಪ ಆಚೆಗೆ ಸರಿಸುವಂತೆ ಅವನು ಒಡ್ಡನ್ನು ಹಾಕ್ತಾ ಇರ್ತಾನೆ. ಅದಕ್ಕೋಸ್ಕರವಾಗಿ ಅದು ನಿಶ್ಚಲ ಸ್ಥಿತಿಯಲ್ಲಿರ್ತಕ್ಕಂಥ, ಹೌದಾ, ಬೇಸಿಗೆಯಲ್ಲಿ ಅದು ಈ ಒಂದು ಮಾತನ್ನು ಅದು ಹೇಳ್ತದೆ. ಯಾರಿಗೆ? ವೆಂಕಪ್ಪಯ್ಯನವರಿಗೆ ಹೇಳ್ತೈತಿ ಅಂತೇಳಿ. ಏನಂತೇಳಿ, ನೀನು ಬೇಸಿಗೆಯಲ್ಲಿ ಈ ಥರನೇ ಒಡ್ಡು ಹಾಕಿದರೂ ಕೂಡ ಅಥವಾ ಈ ಸುತ್ತಲೂ ನಾಲ್ಕೂರಲ್ಲಿರ್ತಕ್ಕಂಥ ಯಾವುದೇ ಒಬ್ಬ ಹೊಲವನ್ನು ಜಮೀನನ್ನು ಅಳತೆ ಮಾಡ್ತಕ್ಕಂಥ ಯಾವುದೇ ಒಂದು ಉಗ್ರಾಣಿ ಇದ್ದರೂ ಕೂಡ ಕರೆತಂದು ನೀನು ಬೇಕಾದಷ್ಟು ಒಡ್ಡನ್ನು ಹಾಕಿದರೂ ಕೂಡ ನಾನು ಅದನ್ನೆಲ್ಲನೂ ಕೂಡ ಸಮ ಮಾಡ್ತೇನೆ ಅನ್ನುವಂಥ ರೀತಿಯೊಳಗೆ ಇದರ ಭಾವ ಇದೆ. ಅದಕ್ಕೋಸ್ಕರ ಇದು ಯಾಕೆ ಹೇಳ್ತೈತಿ ಅನ್ನುವಂಥ ಅರ್ಥವನ್ನು ಇಲ್ಲಿ ಕೆಳಗಡೆ ನಾಲ್ಕು ಉತ್ತರಗಳಲ್ಲಿ ಕೊಟ್ಟಿದ್ದಾರೆ ನೋಡಿ. ವೆಂಕಪ್ಪಯ್ಯನವರ ನಿಸ್ವಾರ್ಥ, ಇದು ಕೂಡ ಅಲ್ಲ. ಹೊಳೆಗೆ ವೆಂಕಪ್ಪಯ್ಯನ ಮೇಲಿನ ಪ್ರೀತಿ, ಹೌದಾ, ಇದು ಕೂಡ ಅಲ್ಲ. ಇಲ್ಲಿ ನಿಜವಾದ ಅರ್ಥ ಯಾವುದು ಅಂದ್ರೆ ಪ್ರಕೃತಿಯ ಮೇಲಿನ ಮನುಷ್ಯನ ದಬ್ಬಾಳಿಕೆ. ಅಂದರೆ ಆ ಒಂದು ಪ್ರಕೃತಿ ಮೇಲೆ ಮನುಷ್ಯ ದಬ್ಬಾಳಿಕೆಯನ್ನು ಮಾಡಕತ್ತಾನ, ಅದಕ್ಕೋಸ್ಕರವಾಗಿ ಪ್ರಕೃತಿ ಪರೋಕ್ಷವಾಗಿ ಅವನ ಮೇಲೆ ಸೇಡು ತೀರಿಸಿಕೊಳ್ತೈತಿ. ಅವನ ಮೇಲೆ ಅದು ತನ್ನ ಒಂದು ನೋವನ್ನು, ಅದು ತನ್ನ ಪಶ್ಚಾತ್ತಾಪವನ್ನು, ಅದು ಅವನಿಗೆ ಕಷ್ಟ ಕೊಡೋದ್ರ ಮುಖಾಂತರವಾಗಿ ಅದು ತೋರಿಸಿಕೊಳ್ತೈತಿ ಅನ್ನುವಂಥ ವಿಚಾರವನ್ನು ಇಲ್ಲಿ ಆ ಒಂದು ಹೊಳೆ ಹೇಳ್ತೈತಿ ಅನ್ನೋದನ್ನು ಇಲ್ಲಿ ಅವರು ಹೇಳಿದ್ದಾರೆ. ಹೌದಾ? ಅದಕ್ಕೋಸ್ಕರವಾಗಿ ಇದು ಮೂರನೇ ಸರಿಯಾಗಿರ್ತಕ್ಕಂಥ ಉತ್ತರ. ಪ್ರಕೃತಿಯ ಮೇಲಿನ ಮಾನವ ಪ್ರೀತಿನೂ ಕೂಡ ಆಗೋದಿಲ್ಲ. ಹೌದಾ? ನಿಜವಾಗಲೂ ಕೂಡ ಪ್ರಕೃತಿ ಮೇಲಿನ ಮನುಷ್ಯನ ದಬ್ಬಾಳಿಕೆ ಇದು ನಿಜವಾದ ಉತ್ತರ. ದಯವಿಟ್ಟು ಇದನ್ನು ನೆನಪಿಟ್ಕೋಬೇಕು, ಯಾಕಂದರೆ ಭಾಳ ಸರಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಹೌದಾ? ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ ತಾವು ಗಮನಿಸಬೇಕು. ಇಲ್ಲಿ ನೋಡಿ, ಇಲ್ಲಿ ಇದೆಲ್ಲ ಸಾಕು ಮಾರಾಯ, ಯಾವತ್ತೂ ನಮ್ಮ ಮುಸರೆ ಪಾತ್ರೆಗಳನ್ನು ನುಂಗದ ಹೊಳೆ ಇವತ್ತು ನನ್ನಪ್ಪ ಮದುವೆಯಲ್ಲಿ ಕೊಟ್ಟ ಬೆಳ್ಳಿ ಲೋಟವನ್ನು ನುಂಗಿತನ? ಹೌದಾ? ಈಗಾಗಲೇ ತಮಗೆ ಇದು ಪ್ರಶ್ನೆ ಅರ್ಥ ಆಗಿಬಿಟ್ಟಿರ್ತದೆ. ಯಾಕಂತಂದರೆ ಆ ಗುಡ್ಡ ಅಂದರೆ ಕುದುಪನ ಮಗನಾಗಿರ್ತಕ್ಕಂಥ ಗುಡ್ಡ ಆ ಒಂದು ಪಾತ್ರೆಯನ್ನು ಅದು ಅಂದರೆ ತಿಕ್ಕಲಿಕ್ಕೆ ಹೊಳೆಗೆ ತೆಗೆದುಕೊಂಡು ಹೋದಂಥ ಸಮಯದಲ್ಲಿ ಇವೆಲ್ಲ ಕೂಡ ನೀರು ಪಾಲಾಗ್ತವೆ. ಆವಾಗ ಸುದ್ದಿ ತಿಳಿದಿರ್ತಕ್ಕಂತಹ ಚಿನ್ನಮ್ಮ ಆಮೇಲೆ ಕುದುಪ ಈ ಒಂದು ದನಿ ಹತ್ರ ಬಂದ ಎಲ್ಲ ವಿಷಯ ಹೇಳ್ಕೊಂಡಾಗ ಆ ದನಿ ಪತ್ನಿ ಈ ಒಂದು ಮಾತನ್ನು ಹೇಳ್ತಾಳೆ. ಹೌದಾ? ನಾವು ಏನೂ ತಪ್ಪು ಮಾಡಿಲ್ಲ ಅಂತೇಳಿ ಆ ಕುದುಪನ ಸಂಸಾರ ಕೇಳಿಕೊಂಡ್ರೂ ಕೂಡ ಆವಾಗ ಈ ಒಂದು ಮಾತನ್ನು ಚುಚ್ಚುವ ರೀತಿಯಲ್ಲಿ ಆಗಿ ಅವಳು ಹೇಳ್ತಾಳೆ. ಏನಂದರೆ, ಇದೆಲ್ಲ ಸಾಕು ಮಾರಾಯ, ಅಂದರೆ ನೀನು ಕಟ್ಟುಕತೆಯನ್ನು ಬಿಟ್ಟುಬಿಡು. ಯಾವತ್ತೂ ನಮ್ಮ ಮುಸರೆ ಪಾತ್ರೆಗಳನ್ನು ನುಂಗದ ಹೊಳೆ ಇವತ್ತು ನನ್ನಪ್ಪ ಮದುವೆಯಲ್ಲಿ ಕೊಟ್ಟ ಬೆಳ್ಳಿ ಲೋಟವನ್ನು ನುಂಗಿತನ? ಹೌದಾ? ಅದೇ ಬೆಲೆ ಬಾಳುವಂತಹ ಒಂದು ಲೋಟವನ್ನು ಯಾಕೆ ನುಂಗಿತದು? ಅವಳ ಮಾತಿನಲ್ಲಿ ಏನರ್ಥ ಇದೆ ಎಂಬ ದನಿ ಪತ್ನಿಯವರ ಮಾತಿನಲ್ಲಿ ವ್ಯಕ್ತವಾಗುವ ಭಾವ. ಈ ಮಾತನ್ನು ಅವಳು ಯಾವ ದೃಷ್ಟಿಕೋನ ಇಟ್ಟುಕೊಂಡು ಹೇಳ್ತಾಳೆ ಅನ್ನುವಂಥ ವಿಚಾರವನ್ನು ಇಲ್ಲಿ ನಾಲ್ಕು ಉತ್ತರ ಕೊಟ್ಟಿದ್ದಾರೆ ನೋಡಿ. ಹೊಳೆಯ ಬಗ್ಗೆ ಅನುಕಂಪ, ಎರಡನೇದು ಕುದುಪನ ಕುಟುಂಬದ ಬಗ್ಗೆ ನಂಬಿಕೆ, ಹೊಳೆಯ ಬಗ್ಗೆ ನಂಬಿಕೆ, ನಾಲ್ಕನೇದು ಕುದುಪನ ಕುಟುಂಬದ ಬಗ್ಗೆ ಸಂಶಯ. ಹೌದಾ? ನಿಜವಾಗಿರ್ತಕ್ಕಂಥ ಉತ್ತರ ಇದೇ ಆಗ್ತದೆ, ತಮ್ಗೆ ಗೊತ್ತಾಗಬೇಕು. ಯಾಕಂತಂದರೆ ಈ ಒಂದು ಮಾತಿನಲ್ಲಿ ಅರ್ಥ ಏನಿದೆ ಅಂತಂದರೆ, ಕುದುಪನ ಸಂಸಾರವೇ ಈ ಬೆಳ್ಳಿ ಲೋಟವನ್ನು ಕದ್ದಿದೆ, ಅವರು ಅದನ್ನು ಮರೆ ಮಾಚಲಿಕ್ಕೆ ಅಥವಾ ಮುಚ್ಚಿ ಹಾಕಲಿಕ್ಕೆ ಏನೋ ಒಂದು ಕಾರಣವನ್ನು ಹೇಳ್ತಾ ಇದ್ದಾರೆ ಅನ್ನುವಂಥ ಒಂದು ಅರ್ಥ ಆ ಒಂದು ದನಿ ಪತ್ನಿಯವರ ಮಾತಿನಲ್ಲಿ ಇದೆ. ಅದಕ್ಕೋಸ್ಕರವಾಗಿ ಇದು ನಿಜವಾಗಿರ್ತಕ್ಕಂಥ ಉತ್ತರ. ಕುದುಪನ ಕುಟುಂಬದ ಬಗ್ಗೆ ಸಂಶಯ ಅಂದರೆ ಬೆಳ್ಳಿ ಲೋಟವನ್ನು ಅವರೇ ಕದ್ದಿರಬೇಕು, ಸುಮ್ಮನೆ ಮಗುವಿನ ಮೇಲೆ ಹಾಕ್ತಾ ಇದ್ದಾರೆ ಅನ್ನುವಂಥ ಭಾವ ಹೌದಾ, ಅವಳ ಮಾತಿನಲ್ಲಿ ಇದೆ. ಅದಕ್ಕೋಸ್ಕರವಾಗಿ ನಾಲ್ಕನೇದು ಸರಿಯಾದ ಉತ್ತರ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಪ್ರಶ್ನೆಯನ್ನು ತಮಗೆ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಮ್ಮ ಊರ ಕೋಡ್ದಬ್ಬು ದೈವದ ಆಣೆ ಇದೆ, ಇನ್ನು ನನ್ನ ಮಗನ ಮೇಲೆ ಕೈ ಮಾಡಿದಲ್ಲಿ. ಹೌದಾ, ಇಷ್ಟೆಲ್ಲ ಅವರು ಸತ್ಯವನ್ನು ಹೇಳ್ಕೊಂಡ್ರು ಕೂಡ ಆ ದನಿಗಳು, ಹೌದಾ, ವೆಂಕಪ್ಪಯ್ಯನವ್ರು ಏನು ಮಾಡ್ತಾರೆ, ಆ ಮಗುವನ್ನು ಬಾಯಿ ಬಿಡಿಸ್ಬೇಕು, ಸತ್ಯವನ್ನು ಹೇಳಿಸ್ಬೇಕು ಅಂತ ತಿಳ್ಕೊಂಡು ಅವನನ್ನು ಹೊಂಗಾರೆ ಮರಕ್ಕೆ ಕಟ್ಟಿ ತೆಂಗಿನ ಕೊತ್ತಳಿಕೆಯಿಂದ ಬಡಿತಾ ಇರ್ತಾರೆ, ತಮ್ಗೆ ಗೊತ್ತಿರಬೇಕು. ಆವಾಗ ಆ ಒಂದು ಚಿನ್ನಮ್ಮ ತನ್ನ ಮಗುವಿನ ತೊಳಲಾಟವನ್ನು ನೋಡಿ, ಹೌದಾ, ಅಳೋದನ್ನು ನೋಡಿ ಅವಳು ಅಸಹಾಯಕಳಾಗಿ ಈ ಒಂದು ಮಾತನ್ನು ಹೇಳ್ತಾಳೆ. ನಮ್ಮೂರ ಕೋಡ್ದಬ್ಬು ದೈವದ ಆಣೆ ಇದೆ, ಇನ್ನು ನನ್ನ ಮಗನ ಮೇಲೆ ಕೈ ಮಾಡಿದಲ್ಲಿ. ಹೌದಾ, ಈ ರೀತಿಯಾಗಿ ದನಿಯವರಿಗೆ ಹೇಳ್ತಾಳೆ. ಚಿನ್ನಮ್ಮನ ಈ ಮಾತು ಈ ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತದೆ? ಹೌದಾ, ಒಂದೇದು ನೋಡಿ, ಚಿನ್ನಮ್ಮಳ ಕೋಪ ಮತ್ತು ಅಸಹಾಯಕತೆ, ಚಿನ್ನಮ್ಮಳ ಕಳವಳ ಮತ್ತು ಬಿಗುಮಾನ, ಚಿನ್ನಮ್ಮಳ ಹರಕೆ ಮತ್ತು ಪ್ರೀತಿ, ನಾಲ್ಕನೇದು ಚಿನ್ನಮ್ಮಳ ಕಣ್ಣೀರು ಮತ್ತು ಆತಂಕ. ಇಲ್ಲಿ ನಿಜವಾಗಲೂ ಕೂಡ ಈ ಒಂದು ಮಾತಿನಲ್ಲಿ ಏನರ್ಥ ಇದೆ ಅಂತಂದರೆ, ಅವಳಿಗೆ ಅವನನ್ನು ಬಿಡಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಅವನ ಸಂಕಟವನ್ನು ನೋಡ್ಕೊಂಡು ಕೂತ್ಕೊಳ್ಳಿಕ್ಕೂ ಕೂಡ ಆಗ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಅವಳು ಅಸಹಾಯಕಳಾಗಿ ಈ ಕಡೆ ಒಂದು ಕಡೆ ಕೋಪವನ್ನು ಮಾಡಿಕೊಂಡು ಅಸಹಾಯಕಳಾಗಿ ಈ ಒಂದು ಮಾತನ್ನು ಹೇಳ್ತಾಳೆ. ಹೌದಾ, ಅದು ನಿಜವಾದ ಉತ್ತರ ಯಾವುದು ಅಂತಂದರೆ ಇಲ್ಲಿ ಒಂದನೇ ಉತ್ತರ. ಅಂದರೆ ತಾವು ಇದನ್ನು ನೋಡ್ಕೋಬೇಕು. ಚಿನ್ನಮ್ಮಳ ಕೋಪ ಮತ್ತು ಅಸಹಾಯಕತೆ ಅಂದರೆ ಅವಳು ಕೋಪ ಮಾಡ್ಕೊಂಡಿದ್ದಾಳೆ, ಆದರೆ ಅವಳಿಗೆ ಅಸಹಾಯಕಳಾಗಿದ್ದಾಳೆ ಅಂತಂದರೆ ಅವನನ್ನು ಬಿಡಿಸ್ಕೊಳ್ಳೋಕೆ ಆಗ್ತಾಯಿಲ್ಲ, ಯಾವುದರಿಂದ ಕೂಡ ಬಿಡಿಸ್ಕೊಳ್ಳೋಕೆ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಆಣೆ ಹಾಕಿದರೆ ಬಿಡ್ಬೋದಲ್ಲ ಅಂತೇಳಿ. ಅದೇನೋ ಹೇಳ್ತಾರಲ್ಲ, ಬಡವನ ಕೋಪ ದವಡೆಗೆ ಮೂಲ ಅಂಥೇಳಿ. ಆ ರೀತಿಯಾಗಿ ಅವಳು ಕೋಪ ಇದೆ, ಮಗನ ಮೇಲೆ ಕೈ ಮಾಡೋದ್ರಿಂದ ಕೋಪ ಇದೆ, ಆದರೆ ಅಸಹಾಯಕಳಾಗಿದ್ದಾಳೆ. ಅದಕ್ಕೋಸ್ಕರವಾಗಿ ಈ ಒಂದು ಆಣೆಯನ್ನು ಹಾಕಿ ಮಗುವನ್ನು ಬಿಡಿಸ್ಕೋತಾಳೆ. ಹೌದಾ, ಇದು ನಿಜವಾಗಲೂ ಕೂಡ ಏನಪ್ಪ ಅಂತಾರೆ ಸರಿಯಾಗಿರ್ತಕ್ಕಂಥ ಉತ್ತರ. ಈ ರೀತಿಯಾಗಿ ನೀವು ಅರ್ಥ ಮಾಡ್ಕೋಬೇಕು. ಇನ್ನು ನಾನು ಮುಂದಿನ ಅಂದರೆ ಎರಡನೇ ಭಾಗದ ವಿಡಿಯೋದಲ್ಲಿ ಇನ್ನಷ್ಟು ನಾನು ಇದೇ ಒಂದು ಗದ್ಯ ಭಾಗದ ಮೇಲೆ ಹಾಟ್ಸ್ ಪ್ರಶ್ನೆಗಳನ್ನು ಕುರಿತು ನಾನು ಚರ್ಚೆ ಮಾಡ್ತೇನೆ. ಇವನು ಸರಿಯಾಗಿ ನೋಡ್ಕೋಬೇಕು. ಅಲ್ಲಿವರೆಗೂ ತಮಗೆಲ್ಲರಿಗೂ ನಮಸ್ಕಾರ.